ಬಂಗಾರಪೇಟೆ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಇಂದು ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘಗಳ ಒಕ್ಕೂಟ, ಅಖಿಲ ಕರ್ನಾಟಕ ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘ ಹಾಗೂ ರಾಜರತ್ನ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಸಂಘ ಸಂಯುಕ್ತಾಶ್ರಯದಲ್ಲಿ ಸಂಭ್ರಮದಿಂದ ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಅಖಿಲ ಕರ್ನಾಟಕ ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘದ ಜಿಲ್ಲಾಧ್ಯಕ್ಷ ಕಣಿಂಬೆಲೆ ರಾಮಪ್ರಸಾದ್ ರವರು, ಅಪ್ಪು ಕರ್ನಾಟಕದ ಆಸ್ತಿ. ಅವರು ನಮ್ಮೊಂದಿಗೆ ಭೌತಿಕವಾಗಿ ಇಲ್ಲದಿದ್ರೂ ಕೂಡ ಅವರು ಮಾಡಿರುವ ಒಳ್ಳೆ ಒಳ್ಳೆ ಕಾರ್ಯಗಳು ಕನ್ನಡ ನಾಡಿನ ಜನತೆ ಎಂದೆಂದಿಗೂ ಮರೆಯಲಾಗದು ಅಂತ ಬಣ್ಣಿಸಿದ್ರು. ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ಧೂರಿಯಾಗಿ ಆಚರಣೆ ಮಾಡಲಾಗಿದೆ, ಮುಂದೆಯೂ ಮಾಡ್ತೇವೆ. ಯುಗ ಇರುವವರೆಗೂ ಪುನೀತ್ ಅಜರಾಮರ. ಅವರು ಇಂದಿನ ಪೀಳಿಗೆಯ ಯುವಕರಿಗೆ ಮಾದರಿ ಅಂತ ಹೇಳಿದ್ರು. ಬಳಿಕ ಮಾತನಾಡಿದ ಕನ್ನಡದ ಹಿರಿಯ ಹೋರಾಟಗಾರರಾದ ರಂಗಾರಾಮಯ್ಯರವರು, ಕನ್ನಡ ನಾಡಿನಲ್ಲಿ ಇರುವ ಎಲ್ಲಾ ಧರ್ಮೀಯರು, ಎಲ್ಲಾ ಭಾಷಿಗರು ಒಂದೇ ತಾಯಿಯ ಮಕ್ಕಳಂತೆ. ಆ ನಿಟ್ಟಿನಲ್ಲಿ ಎಲ್ಲರೂ ಒಂದೇ ಎಂಬ ಭಾವನೆಯಿಂದ ಬೆಳೆದು ಕನ್ನಡ ನಾಡಿನ ಸಾರ್ವಭೌಮತ್ವವನ್ನ ಎತ್ತಿ ಹಿಡಿದ ಹಿರಿಮೆ ಪುನೀತ್ ರಾಜ್ಕುಮಾರ್ ಅವರಿಗೆ ಸಲ್ಲತ್ತೆ ಅಂತ ಹೇಳಿದ್ರು. ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ನಮಿಸಿ ಜೈಕಾರ ಕೂಗಿ ಅಪ್ಪು ಭಾವಚಿತ್ರ ಉಳ್ಳ ಐವತ್ತು ಕೆಜಿ ತೂಕದ ಕೇಕ್ ಕತ್ತರಿಸಿ ಸಂಭ್ರಮಿಸಿ ಒಂದು ಸಾವಿರ ಮಂದಿಗೆ ಬಡಿಸಲಾಯಿತು. ಪರಿಸರ ಸಂರಕ್ಷಣೆ ಮಾಡುವ ನಿಟ್ಟಿನಲ್ಲಿ ನೇರಳೆ, ಬೇವು, ಟೇಕ್, ಸಿಲ್ವರ್, ಗಸಗಸೆ, ನುಗ್ಗೆಕಾಯಿ ಸೇರಿದಂತೆ ಐನೂರಕ್ಕೂ ಅಧಿಕ ಸಸಿಗಳನ್ನು ವಿತರಣೆ ಮಾಡಲಾಯಿತು. ಈ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷರಾದ ಕಣಿಂಬೆಲೆ ರಾಮಪ್ರಸಾದ್, ನೇರಳೆಕೆರೆ ಚಿದಾನಂದ, ಕಾರಮಂಗಲ ಮುನಿರಾಜು, ಮಧುಸೂದನ್, ಕಣಿಂಬೆಲೆ ಶ್ರೀನಿವಾಸ್ ಪ್ರಕಾಶ್, ನೇರಳೆಕೆರೆ ಪ್ರಕಾಶ್, ಶಬೀರ್ ಅಹಮದ್, ಪ್ರಸಾದ್, ಉಮೇಶ್, ನರೇಂದ್ರ ಸಿಂಗ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ Ilyas Pasha, A B News Kannada, Bangarapete.
Doctor Rajkumar doctor Shivaraj Kumar Rajkumar.
ಅಷ್ಟೇ ಬಿಡೋದು.
ಪುನೀತ್ ರಾಜ್ಕುಮಾರ್ ಎಲ್ಲ ಸಂಘಟಿಗರಿಗೆ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ.
ಇಲ್ಲ ಇಲ್ಲ ಇಲ್ಲ, ಇಲ್ಲ ಹಾಕಲ್ಲ ಬಿಟ್ರೆ ಅಲ್ಲೇ ಹೋಗ್ಬೇಕು. ಒಬ್ಬರೇ ಹಾಕೋದಂತೆ. ಹೌದು.
ಡಾಕ್ಟರ್ ರಾಜ್ಕುಮಾರ್ ಕೆ, ಪುನೀತ್ ರಾಜ್ಕುಮಾರ್ ಕೆ, ಪುನೀತ್ ರಾಜ್ಕುಮಾರ್ ಕೆ.
ಏ ಲೇಡೀಸ್ ಹಿಂದೆ ಅವ್ರೆ.
ಬಾಲ್ಕನ್ ಒಬ್ಬರು ಕೊಟ್ಬಿಡ್ಬೇಕಾ?
ಯಾಕೆಂದ್ರೆ ಪುನೀತ್ಗೆ ಬಿರಿಯಾನಿ ಅಂದ್ರೆ ತುಂಬಾ ಇಷ್ಟ, ಅದನ್ನು ಕೊಡಬೇಕು ಎಲ್ಲರೂ. ನಮ್ಗೆ ಜಾತಿ ಭೇದ ಕುಲ ಏನಿಲ್ಲ. ಉರ್ದು ಆಗ್ಲಿ, ಕನ್ನಡ ಆಗ್ಲಿ, ತಮಿಳ್ ಆಗ್ಲಿ, ತೆಲುಗಾಗ್ಲಿ, ಯಾವುದೇ ಭಾಷೆನೂ ಒಂದೇನೆ. ಕರ್ನಾಟಕದಲ್ಲಿ ಕನ್ನಡ ಮಾತ್ರ. ಮನೆಯಲ್ಲಿ ಏನ್ ಬೇಕಾದ್ರೂ ಮಾತಾಡ್ಕೋಬಹುದು, ಅದ್ರಲ್ಲಿ ತಪ್ಪೇನಿಲ್ಲ. ತಾಯಿ ಭಾಷೆ ಮನೆಯಲ್ಲಿ ಬೇರೆ ಬೇರೆ ಇರುತ್ತೆ. ಅದಕ್ಕೋಸ್ಕರ ನಾವೆಲ್ಲ ಒಟ್ಟಾಗಿ ಸೇರಿ ಕರ್ನಾಟಕದಲ್ಲಿ ಕಣ್ಮಣಿಯಾಗಿರ್ತಕ್ಕಂಥ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರನ್ನ ಇವತ್ತು ನೆನೆಸಿ ಐವತ್ತು ಕೆಜಿಯ ಒಂದು ಕೇಕು, ಐವತ್ತು ಕೆಜಿ ಕೇಕ್
ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲು ಹಾಗೂ ಕೇಕ್ ಕಟ್ ಮಾಡಿದ ನಂತರ ಇಲ್ಲಿ ಊಟ ಪ್ರಸಾದ ವಿನಿಯೋಗ ಇರುತ್ತದೆ. ದಯವಿಟ್ಟು ಎಲ್ಲರೂ ಸ್ವೀಕಾರ ಮಾಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ.